ನಮಸ್ಕಾರ. ನೀವೇನಾದ್ರೂ ಬಿಟ್ಕಾಯಿನ್ ನಲ್ಲಿ S.I.P ಮಾಡ್ತಾ ಇದ್ದೀರಾ? ಬಹುತೇಕ ಜನ ರಗ್ಪುಲ್ ಆಗೋದಕ್ಕೆ, ಮೋಸ ಹೋಗೋದಕ್ಕೆ ತುದಿಗಾಲ ನಿಂತಿದ್ದಾರೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕೆ. ನಾನು ನಿನ್ನೆ ಮೊನ್ನೆಯಿಂದ ಹಲವಾರು ಜನ ಮೆಸೇಜ್ ಮಾಡಿದ್ರು ಬಿಟ್ಕಾಯಿನ್ ಕಲಿಬೇಕು ಅಂತ ಹೇಳಿ. ಅವ್ರ ಎಲ್ಲರ ಹತ್ರ ಕೂಡ ಮಾತಾಡಿದಾಗ ಗೊತ್ತಾಗಿದೆ ಏನಂತಂದ್ರೆ, ಯಾರೂ ಕೂಡ ತಮ್ಮ ಬಿಟ್ಕಾಯಿನ್ ಅನ್ನ ತಮ್ಮ ಬಳಿ ಇಟ್ಕೊಂಡಿಲ್ಲ. ತಮ್ಮ ಬಳಿ ಇಟ್ಕೊಳ್ಬೇಕು ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ, ಒಬ್ರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ತಮ್ಮ ಬಿಟ್ಕಾಯಿನ್ ಅನ್ನ ಎಕ್ಸ್ಚೇಂಜ್ ಅಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಈ ಒಂದು ಎಕ್ಸ್ಚೇಂಜ್ ಹಿಂದೆಲ್ಲ ಏನೆಲ್ಲ ಆಗಿದೆ ಅಂತ ನೋಡೋದಾದ್ರೆ, ಹಲವಾರು ಬಾರಿ ಹ್ಯಾಕ್ ಆದಾಗ, ವಲ್ನರಬಿಲಿಟಿ ಡಿಟೆಕ್ಟ್ ಆದಾಗ, ಅಥವಾ ಅವರೇ ಏನಾದ್ರು ಸ್ಕ್ಯಾಮ್ ಮಾಡಿದಾಗ ಎಲ್ಲ ಯೂಸರ್ಸ್ ತಮ್ಮ ಬಿಟ್ಕಾಯಿನ್ ಅನ್ನ ಕಳ್ಕೊಂಡಿದ್ದಾರೆ. ಸೊ ಬೇಸಿಕಲಿ ಯಾವ ಯೂಸರ್ಸ್ಗೂ ಕೂಡ ಟೆಕ್ನಿಕಲಿ ಅಂಡ್ ಲೀಗಲಿ ಆ ಒಂದು ಬಿಟ್ಕಾಯಿನ್ ಮೇಲೆ ಹಕ್ಕೇ ಇಲ್ಲ. ಅವ್ರಿಗಿರುವಂತ ಅಕ್ಸೆಸ್ ಏನಂದ್ರೆ, ಆ ಒಂದು ಎಕ್ಸ್ಚೇಂಜ್ ನ ವೆಬ್ಸೈಟ್ ಏನಿದೆಯಲ್ಲ, ಅದರ ಯೂಸರ್ ನೇಮ್ ಪಾಸ್ವರ್ಡ್ ಮಾತ್ರ ಅವರಿಗೆ ಅಕ್ಸೆಸ್ ಇರುವಂತದ್ದು. ಈಗ ನಾವು ಚಿನ್ನ ಖರೀದಿ ಮಾಡಬೇಕು ಅಂತ ಹೇಳಿ ಯಾವ್ದಾದ್ರು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಹೋದ್ಮೇಲೆ ಚಿನ್ನ ಖರೀದಿ ಮಾಡ್ತೀವಿ, ಮನೆಗೆ ತಗೊಂಡ್ಬರ್ತೀವಿ, ಒಂದು ಲಾಕರ್ ಕ್ರಿಯೇಟ್ ಮಾಡ್ತೀವಿ. ಆ ಒಂದು ಲಾಕರ್ಗೆ ಕೀ ಕೂಡ ಇರುತ್ತೆ ಚಿನ್ನನ ಸ್ಟೋರ್ ಮಾಡೋದಕ್ಕೆ. ಅದೇ ರೀತಿ ಬಿಟ್ಕಾಯಿನ್ ಕೂಡ ಒಂದು ಡಿಜಿಟಲ್ ಗೋಲ್ಡ್ ಅಂತ ನಾವೇನ್ ಕರಿತೀವಿ, ಯಾವ್ದಾದ್ರು ಒಂದು ಎಕ್ಸ್ಚೇಂಜ್ ನಲ್ಲಿ ಖರೀದಿ ಮಾಡಿದ್ಮೇಲೆ ನಮ್ಮ ಕಂಟ್ರೋಲಿಗೆ ತಗೊಳ್ಬೇಕು, ನಮ್ಮದೇ ಆದಂತ ಒಂದು ಡಿಜಿಟಲ್ ಲಾಕರ್ನ ಕ್ರಿಯೇಟ್ ಮಾಡಬೇಕು, ಆ ಒಂದು ಲಾಕರ್ಗೆ ಡಿಜಿಟಲ್ ಪ್ರೈವೇಟ್ ಕೀನ ಕ್ರಿಯೇಟ್ ಮಾಡಬೇಕು. ಆವಾಗ ಆ ಒಂದು ಬಿಟ್ಕಾಯಿನ್ ಅನ್ನು ಎಕ್ಸ್ಚೇಂಜ್ ಇಂದ ನಮ್ಮ ಕಂಟ್ರೋಲಿಗೆ ತಗೊಂಡ್ಮೇಲೆ ಇದು ಅಸಲಿ ಬಿಟ್ಕಾಯಿನ್ ಅಥವಾ ನಕಲಿ ಬಿಟ್ಕಾಯಿನ್ ಅನ್ನೋದು ಕೂಡ ನಾವು ಯಾವ್ದಾದ್ರು ಬಿಟ್ಕಾಯಿನ್ ಎಕ್ಸ್ಪ್ಲೋರರ್ಸ್ ಅಲ್ಲಿ ವೆರಿಫೈ ಮಾಡಬೇಕಾಗುತ್ತೆ, ಅಥವಾ ನಮ್ಮ ಲ್ಯಾಪ್ಟಾಪ್ ಅಲ್ಲಿ ರನ್ ಆಗ್ತಿರ್ತಕ್ಕಂಥ ಬಿಟ್ಕಾಯಿನ್ ಸಾಫ್ಟ್ವೇರ್ ಅಲ್ಲೂ ಕೂಡ ನಾವು ವೆರಿಫೈ ಮಾಡ್ಕೊಬಹುದು. ಈಗ ಸಮಸ್ಯೆ ಇರೋದು ಏನಂತಂದ್ರೆ, ಈ ಒಂದು ಇನಿಷಿಯಲ್ ಪ್ರೋಸೆಸ್ ಏನಿದೆಯಲ್ಲ, ಇದನ್ನ ಮಾಡಬೇಕು ಅಂತಲೂ ಕೂಡ ಬಹುತೇಕ ಜನರಿಗೆ ಗೊತ್ತಿಲ್ಲ, ಅಥವಾ ನಮ್ಮ ಬಿಟ್ಕಾಯಿನ್ ಅನ್ನ ನಮ್ಮ ಹತ್ರನೇ ತಗೊಳ್ಬೇಕು ಅನ್ನುವಂತಹ ಒಂದು ಅರಿವು ಕೂಡ, ಅಂದ್ರೆ ಅವೇರ್ನೆಸ್ ಕೂಡ ಇಲ್ದಲೇ ಇರೋದ್ರಿಂದ ಎಲ್ಲ ಸಮಸ್ಯೆ ಆಗ್ತಿರ್ತಕ್ಕಂಥದ್ದು. ಈಗ ಯಾರೆಲ್ಲ ಫೈನಾನ್ಷಿಯಲ್ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಬಿಟ್ಕಾಯಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರು ಕೂಡ ಬಿಟ್ಕಾಯಿನ್ ಅನ್ನ ಈಕ್ವಿಟಿ ಮೈಂಡ್ ಸೆಟ್ ಅಲ್ಲಿ ನೋಡ್ತಾ ಇರೋದ್ರಿಂದ ಬಿಟ್ಕಾಯಿನ್ ಅನ್ನ ನಮ್ಮ ಹತ್ರನೇ ಇಟ್ಕೊಳ್ಬೇಕು ಅಂತ ಹೇಳಿ ಬಹುತೇಕ ಜನರಿಗೆ ಅವ್ರಿಗೂ ಕೂಡ ಗೊತ್ತಿಲ್ಲ. ಇದು ಸೊಲ್ಯೂಷನ್ ಏನಂತಂದ್ರೆ, ಬಿಟ್ಕಾಯಿನ್ ಒಂದು ಡಿಜಿಟಲ್ ಕಮಾಡಿಟಿ, ಒಂದು ಹಣ ಆಗಿರೋದ್ರಿಂದ, ಅದೊಂದು ಸಾಫ್ಟ್ವೇರ್ ಆಗಿರೋದ್ರಿಂದ ಬೇಸಿಕ್ ಕ್ರಿಪ್ಟೋಗ್ರಫಿ ಕಾನ್ಸೆಪ್ಟ್ಸ್ನ ಕಲೀಲೇಬೇಕಾಗುತ್ತೆ. ಡಿಜಿಟಲ್ ಪ್ರೈವೇಟ್ ಕೀ ಅಂದ್ರೇನು, ಪ್ರೈವೇಟ್ ಪಬ್ಲಿಕ್ ಕೀ ಪೇರ್ ಅಂದ್ರೇನು, ಲಾಕರ್ಸ್ನ ಹೇಗೆ ಕ್ರಿಯೇಟ್ ಮಾಡೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಜಿಟಲ್ ಲಾಕರ್ಸ್ನ ಹೇಗೆ ಕ್ರಿಯೇಟ್ ಮಾಡೋದು, ಒಂದು ಟ್ರಾನ್ಸಾಕ್ಷನ್ ಸೈನಿಂಗ್ ಅಂದ್ರೆ ಏನು, ಸೊ ಈ ರೀತಿ ಒಂದು ಬೇಸಿಕ್, ಫಾರ್ ಎಕ್ಸಾಂಪಲ್ ಹ್ಯಾಶಿಂಗ್ ಅಂದ್ರೆ ಏನು, ಈ ರೀತಿ ಬೇಸಿಕ್ ಕ್ರಿಪ್ಟೋಗ್ರಫಿ ಕಾನ್ಸೆಪ್ಟ್ಸ್ನ ಕಲೀಲೇಬೇಕಾದಂತಹ ಒಂದು ಅನಿವಾರ್ಯತೆ ಬಿಟ್ಕಾಯಿನ್ ಅಲ್ಲಿ ಇದೆ. ಬಿಟ್ಕಾಯಿನ್ ಬೈ ಡಿಫಾಲ್ಟ್ ಆಗಿ ಅದನ್ನ ಕೇಳುತ್ತೆ, ಯಾಕಂದ್ರೆ ಅದೊಂದು ಸಾಫ್ಟ್ವೇರ್. ಸೊ ನೀವೇನಾದ್ರೂ ನಿಮ್ಮ ಬಿಟ್ಕಾಯಿನ್ ಅನ್ನ ನಿಮ್ಮ ಬಳಿನೇ ಇಟ್ಕೊಳ್ಬೇಕು ಅಂತಂದ್ರೆ ಈ ಒಂದು ಕ್ರಿಪ್ಟೋಗ್ರಫಿ ಕಾನ್ಸೆಪ್ಟ್ಸ್ನ ಕೆಲವೊಂದು ಯೂಸ್ ಮಾಡೋದನ್ನ ಕಲೀಲೇಬೇಕು. ಇದನ್ನ ಕಲಿಯೋದಕ್ಕೆ ಹಂಡ್ರೆಡ್ಸ್ ಆಫ್ ಅವರ್ಸ್ ಟೈಮ್ ಹಿಡಿಯುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಬಿಟ್ಕಾಯಿನ್ ಯಾವ್ದಾದ್ರು ಒಂದು ಎಕ್ಸ್ಚೇಂಜ್ ಅಲ್ಲಿ ಇಟ್ಟಿದ್ರೆ ಅದು ಒಂದಲ್ಲ ಒಂದಿನ ಅದು ಬೇರೆಯವ್ರ ಪಾಲಾಗುತ್ತೆ, ಅದು ಮತ್ತೆ ಬರೋದಿಲ್ಲ. ಬಿಟ್ಕಾಯಿನ್ ಅಲ್ಲಿ ಒಂದ್ಸಲಿ ಟ್ರಾನ್ಸಾಕ್ಷನ್ ಹಿಂಗ್ ಮೂವ್ ಆದ್ರೆ ಮತ್ತೆ ಅದನ್ನು ರಿವರ್ಸ್ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಯಾವುದೇ ರೀತಿ ಸೆಂಟ್ರಲೈಸ್ ಎಂಟಿಟಿ ಇಲ್ಲ. ಅದು ಒನ್ ವೇ ಟ್ರಾನ್ಸಾಕ್ಷನ್ ಮಾತ್ರ, ಯಾರು ಕೂಡ ಅದನ್ನು ರಿವರ್ಸ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮ್ಗೆ ಏನಾದ್ರು ಡೆಡಿಕೇಟೆಡ್ ಸಪೋರ್ಟ್ ಬೇಕು ಅಂತಂದ್ರೆ ಈ ಒಂದು ವಾಟ್ಸ್ಆಪ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Thank you.